ನನ್ನ ಹೆಸರು ಶಿಲ್ಪಾ ಅಂತ. ನಾನು ಬಾವಿಕೆರೆ ಗ್ರಾಮದ ಮೂಡ್ಲುಗಿರಿಯಪ್ಪ ಮತ್ತು ಸುನೀತಾ ಅನ್ನೋರ್ ಮಗ ಕಿರಣ್ ಸಾಗರ್ ಅನ್ನೋ ವ್ಯಕ್ತಿನ ಮದುವೆ ಆಗಿದ್ದೀನಿ. ಮದುವೆ ಆಗಿ 13 ವರ್ಷ ಆಗಿದೆ. ನನಗಿಬ್ಬರು ಮಕ್ಕಳಿದ್ದಾರೆ. ಒಬ್ಬ 12 ವರ್ಷದೊಂದು ಮಗ, 7 ವರ್ಷದೊಂದು ಮಗಳು. ಮದುವೆ ಆದ ದಿನದಿಂದನೂ ನಮ್ಮ ಅತ್ತೆ ಮತ್ತು ನನ್ನ ಗಂಡಂದು ವರದಕ್ಷಿಣೆ ಕಿರುಕುಳ. ವರದಕ್ಷಿಣೆ ಕಿರುಕುಳ ಅಂತ ಅಂದರೆ, ನಿಮ್ಮ ಅಪ್ಪನ ಮನೇಲಿ ಕೋಟಿ ಕೊಟ್ಟಿದ್ದಾರಾ, ನಿಮ್ಮ ಅಪ್ಪನ ಮನೇಲಿ ಲಕ್ಷ ತಂದಿದೀಯಾ, ನಿಮ್ಮ ಅಪ್ಪನ ಮನೇಲಿ ಏನು ಕೊಟ್ಟವ್ರೆ ಅಂತ ಎಲ್ಲ ಚುಚ್ಚು ಮಾತುಗಳು. ಆಮೇಲೆ ನನ್ನ ಗಂಡ, ನಿಮ್ಮ ಅಪ್ಪನ ಮನೇಲಿ ಆಸ್ತಿ ತಗೋಬಾ, ನಿಮ್ಮ ಅಪ್ಪನ ಮನೇಲಿ ಜಮೀನು ಕೇಳು ಅಂತ ಎಲ್ಲ ಕಿರುಕುಳ ಕೊಟ್ಕೊಂಡು ದಿನನಿತ್ಯ ಜಗಳ ಮಾಡ್ತಿದ್ರು. ಅದಕ್ಕೆ ನನ್ಗೆ ಮಾವ ಮತ್ತು ನನ್ನ ಅತ್ತೆ ಸಪೋರ್ಟು. ಎಂಗೇಜ್ಮೆಂಟ್ ಮಾಡ್ಕೊಂಡಿಲ್ಲ, ಹಂಗೆ ಮಾಡಿಕೊಟ್ರು ಮದುವೆನ, ವರದಕ್ಷಿಣೆ ಕೊಡಲಿಲ್ಲ ಅಂತ. ನಾನು ಸ್ವಂತ ರಿಲೇಷನಲ್ಲೇ ಆಗಿರೋದು. ನಮ್ಮ ಅತ್ತೆ ಬೇರೆ ಯಾರೂ ಅಲ್ಲ, ನಮ್ಮ ತಂದೆಯವರ ಸ್ವಂತ ಅಕ್ಕನೇ, ಅಕ್ಕನ ಮಗನೇ ಮದುವೆ ಆಗಿದ್ದು. ರಿಲೇಷನಲ್ಲೇ ಇಷ್ಟೆಲ್ಲ ಕಿರುಕುಳ ಕೊಡ್ತಿದ್ರು. ಈ ಕಿರುಕುಳದಿಂದ ಬೇಸತ್ತು ನಾನು ಎಷ್ಟೋ ಬಾರಿ ಬೇಜಾರಾಗಿ ನಮ್ಮ ತಂದೆ ತಾಯಿ ಹತ್ರ ಹೇಳ್ಕೊಂಡಾಗ ನಮ್ಮ ತಂದೆ ತಾಯಿ ಇದು ದೊಡ್ಡ ದೊಡ್ಡವ್ರನ್ನ ಕರೆಸ್ಬಿಟ್ಟು ನ್ಯಾಯ ಪಂಚಾಯತಿ ಎಲ್ಲ ಮಾಡಿಸಿ ಎಷ್ಟೋ ಸರಿ ನ್ಯಾಯ ಮಾಡಿಸಿದ್ದಾರೆ, ಪಂಚಾಯತಿ ಇಡ್ಸಿದ್ದಾರೆ. ಆದರೂ ಎಷ್ಟೇ ಪಂಚಾಯತಿ ಮಾಡಿ ಎಷ್ಟೇ ಇದು ಮಾಡಿದ್ರು ಇವ್ರುಗಳು ಬದಲಾಗ್ನೇ ಇಲ್ಲ. ಅವರು ಪಂಚಾಯತಿ ಮಾಡೋಕೆ ಬರೋರೆಲ್ಲ ಮಕ್ಳು ಮುಖ ನೋಡ್ಕೊಂಡು ಜೀವನ ಮಾಡಿ ಅಂತ ಬುದ್ಧಿ ಹೇಳೋರು, ಮಕ್ಳಿಗೋಸ್ಕರ ಜೀವನ ಮಾಡಿ, ಮಕ್ಳು ಮುಖ ನೋಡಿ ಅಂತ. ನಾನು ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗ್ತಾರೆ ಅಂತ ಅಂತ ಇಷ್ಟು ದಿನ 13 ವರ್ಷ ಕಾದು ಕಾದು ಸಾಕಾಯಿತು. ಈಗ ಅವಾಗ ಬರೀ ಆಸ್ತಿ ಕಿರುಕುಳ ಆದರೆ ಈಗ ಹೊಡಿಯೋದು ಬಡಿಯೋದು ದೌರ್ಜನ್ಯ. ಅದಕ್ಕೆ ಈಗ ನನ್ಗೆ ನಾದಿನಿ ಗಂಡನ ಬಿಟ್ಟು ತನ್ನ ತವ್ರ ಮನೆಗೆ ಬಂದವಳೆ. ನನ್ನ ನಾದಿನಿ, ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ ಎಲ್ಲರೂ 4 ಜನನ ಸೇರಿಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿ ಕಿರುಕುಳ ಕೊಟ್ಟು, ನಾನು ಒಟ್ನಲ್ಲಿ ನನ್ನನ್ನು ಸಾಯಿಸ್ಬೇಕಂತವ್ರು. ನನ್ನನ್ನು ಸಾಯಿಸಿದ್ರೇ ಅವ್ರಿಗೆ ನೆಮ್ಮದಿ ಅಂತೆ. ನೀನು ಸಾಯಿ ಮುಂಡೆ, ನೀನು ಸಾಯಿ ಸಾಯಿ ಅಂತ ಇಟ್ಕೊಂಡು ಎಲ್ಲ ಬೀದಿ ಬೀದಿಲಿ ಹೊಡಿತಾರೆ. ಅಕ್ಕಪಕ್ಕದ ಮನೆಯವ್ರು, ಬೀದಿ ಜನ ಎಲ್ಲ ಬಂದು ಕಾಪಾಡ್ತಾರೆ. ಆಮೇಲೆ ನನ್ನ ಗಂಡ ಮನೇಲಿ ಏನಾದರೂ ಹೆಂಡ್ತಿಗೆ ಏನಾದ್ರು ಬೇಕು ಬೇಡವಾದವನ್ನೆಲ್ಲ ನಾನು ನನ್ನ ಗಂಡನ ಹತ್ರ ಹೇಳ್ಕೊಳಂಗಿಲ್ಲ. ನಮ್ಮ ಅತ್ತೆ ನನ್ನ ಗಂಡ ಹೇಳೋದು, ನಿಮ್ಮ ಮಾವನ ಹತ್ರ ಹೇಳ್ಕೊ, ನಿಮ್ಮ ಮಾವನ ಹತ್ರ ಬರ್ಕೊಡು ಅಂತಾರೆ. ಹಂಗಾದ್ರೆ ಹೆಣ್ಮಕ್ಳು
ಅಂದ್ರೆ ಇದು ಹಿರಿಯರೆಲ್ಲ ಸೇರಿ ಪಂಚಾಯತಿ ಮಾಡಿಲ್ವಾ ನೀವು? ಅಂದ್ರೆ
ಎಲ್ಲ ಸುಮಾರು ಸರಿ ಪಂಚಾಯತಿ ಆಗಿದೆ, ಒಂದು 10-15 ಸರಿ ಪಂಚಾಯತಿ ಆಗಿದೆ.
ಹ್ಮ್
ಎಲ್ಲರೂ ಬಂದು ಏನು ಹೇಳ್ತಾರೆ, ಅದೇ ಕೇಳ್ತಾರೆ, ಹೇಳ್ತಾರೆ. ಈಗ ಕೆಲವೊಂದು ನನಗೂ ಹೇಳ್ತಾರೆ, ಅವ್ರಿಗೂ ಹೇಳ್ತಾರೆ, ನೀನು ಮಕ್ಳು ಮುಖ ನೋಡ್ಕೊಂಡು ಜೀವನ ಮಾಡವ, ಮಕ್ಳಿಗೋಸ್ಕರ ಇದು ಮಾಡು ಅಂತ ಹೇಳ್ತಾರೆ.
ಹ್ಮ್.
ಅವನು ಆಸ್ತಿ ಎಷ್ಟು ದಿನ ಇರುತ್ತೆ, ಚಿಂದಂತ ಸ್ವಂತ ರಿಲೇಷನಲ್ಲೇ ಇದು ಮಾಡಿರೋದು, ಚಿನ್ನಂತ 2 ಮಕ್ಳಿದಾವೆ, ಮಕ್ಳು ಮುಖ ನೋಡ್ಕೊಂಡು ಇದು ಮಾಡಿ ಅಂತ.
ಅಲ್ಲ, ಈಗ ಇಷ್ಟೆಲ್ಲ ನಡೆದ್ರು ಕೂಡ ಮತ್ತೆ ಅದನ್ನ ಯಾವ ರೀತಿ ಅದನ್ನ ಸಂಬಾಳಿಕೆ ಮಾಡ್ಕೊಂಡು ಹೋಗ್ತಾ ಇದೀರಿ ಮನೆಯಲ್ಲಿ?
ಈಗ ಅದಕ್ಕೇನೆ ಸಂಬಳಕೆ ಮಾಡ್ಕೊಂಡು ಅಂತ ಅಂದ್ರೆ ಈಗ ಇಷ್ಟು ವರ್ಷ ಸಂಬಳಕೆ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗೋಗಿದೆ ಸರ್. ಈಗ ನವೆಂಬರ್, ಹೋದ ವರ್ಷ ನವೆಂಬರ್ ಏನಿದೆ, ಆ ನವೆಂಬರಲ್ಲಿ ನನ್ನ ನಾದ್ನಿ ಯಾವಾಗ ತನ್ನ ತವ್ರ ಮನೆಗೆ ಬಂದ್ಲು ಅವಾಗ್ಲಿಂದ ಜಾಸ್ತಿ ಆಗಿದ್ದು.
ಹ್ಮ್. ಅಂದ್ರೆ ಅವಾಗ ಈ ಒಂದು ಘಟನೆ ಆಗ್ಬೇಕಾದ್ರೂ ಕೂಡ, ಮನೆ ಗಲಾಟೆ ಆಗ್ಬೇಕಾದ್ರೂ ಕೂಡ ಕಂಪ್ಲೇಂಟ್ ಏನು ಕೊಟ್ಟಿರ್ಲಿಲ್ಲ ಅವಾಗ?
ಕಂಪ್ಲೇಂಟು ಇದರಲ್ಲಿ ಲಕ್ಕೊಳ್ಳಿ ಸ್ಟೇಷನಲ್ಲಿ ಸುಮಾರು ಸರಿ ಇದಾಗಿದೆ. ಕಂಪ್ಲೇಂಟು ಅಂದರೆ FIR file ಆಗೋ ಮಟ್ಟಕ್ಕೆಲ್ಲ ಇದಾಗಿಲ್ಲ. ಸುಮ್ಮನೆ ಹಂಗೆ ಮಾತು ಇದರಲ್ಲಿ ಬರವಣಿಗೆ ಮೂಲಕ ಬರ್ಕೊತಾರೆ, ಪೇಪರಲ್ಲಿ ಸೈನ್ ಮಾಡಿಸ್ಕೊತಾರೆ, ಸರಿ ಒಂದು ಮಾಡಿಬಿಟ್ಟು ಕಳಿಸ್ತಾರೆ, ಅಷ್ಟೇ ಮಾಡಿದ್ದು. ಈಗ ಏನು ನನ್ನ ಮೇಲೆ ಈಗ ಕಳೆದ ಜನವರಿ 23ನೇ ತಾರೀಕು, ಇದೇ ವರ್ಷ ಜನವರಿ 23ನೇ ತಾರೀಕು ನನ್ನ ಮೇಲೆ ಹಲ್ಲೆ ಮಾಡಿ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ನಾದ್ನಿ ಎಲ್ಲ ಲಟ್ಟಣಿಗೆಯಿಂದ ನನ್ನ ಅತ್ತೆ ತಲೆಗೆ ಹೊಡೆದು.
ಅಲ್ಲ, ಉದ್ದೇಶ ಏನು? ಅಲ್ಲೇ ಮಾಡೋದು ಉದ್ದೇಶ ಏನು?
ಸಾಯ್ಬೇಕಂತ ನಾನು. ಅವ್ರ ಮಗಂಗೆ ಇನ್ನೊಂದು ಮದುವೆ ಮಾಡಿ ಇನ್ನ ಚೆನ್ನಾಗಿ ವರದಕ್ಷಿಣೆ ತಗೊಂಡು ಅವ್ರ ಮಗನ ಇನ್ನೊಂದು ಮದುವೆ ಮಾಡ್ಬೇಕಂತವ್ರು.
ಕಾರಣ ಅದಕ್ಕೆ? ಯಾರು?
ನನ್ನ ಅತ್ತೆ, ನನ್ನ ಮಾವ.
ಅಂದ್ರೆ ನಿಮ್ಮ ಯಜಮಾನ್ರವರ?
ಆಮೇಲೆ ನಮ್ಮ ಅತ್ತೆ ಹೇಳೋದು, ನನ್ನ ಮಗ್ಳಿಗೆ ಅಷ್ಟು ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದೀವಿ, ನೀನೇನ್ ತಂದಿದೀಯ?
ಹ್ಮ್ ಹ್ಮ್ ಹ್ಮ್.
ಆ ಥರ ನನ್ನ ಮಗ್ಳಿಗೆ ಅಷ್ಟು ಕೊಟ್ಟಿದೀವಿ, ನಿಮ್ಮಪ್ಪನ ಮನೆ ನಿನ್ಗೇನ್ ಕೊಟ್ಟವ್ರೆ?
ಅಂದ್ರೆ ವರದಕ್ಷಿಣೆಗೋಸ್ಕರ ಈ ರೀತಿ ಒಂದು ಕಿರುಕುಳ ಮಾಡ್ತಾರೆ.
ವರದಕ್ಷಿಣೆಗೋಸ್ಕರ. ಹಾ, ವರದಕ್ಷಿಣೆಗೋ, ಹೌದು, ವರದಕ್ಷಿಣೆ.
ಈಗ ಮತ್ತೆ ಗಲಾಟೆ ಆದ್ಮೇಲೆ ಮನೆಯಲ್ಲಿ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಈಗ ಜನವರಿ 23ನೇ ತಾರೀಕು ಒಳೊಳಗೆ ಮುಚ್ಚಾಕೋಬಿಟ್ರು ಸರ್.
ಹಾ.
ಒಳೊಳಗೆ ಮುಚ್ಚಾಕೊಂಡು ಇದ್ ಮಾಡಿ ನಮ್ಮ ತವ್ರ ಮನೆಗೆ ಸಾಗಾಕ್ಬಿಟ್ರು ನನ್ನನ್ನ, ಮೊಬೈಲ್ ಎಲ್ಲ ಕಿತ್ಕೊಂಡು.
ಏಂತಕ್ಕೆ?
ಅದೇ ಕಂಪ್ಲೇಂಟು ಕೇಸ್ ಎಲ್ಲ ಆದ್ರೆ ಇನ್ ಮತ್ತೆ ಜೈಲ್ಗೆ ಹೋಗ್ಬೇಕಾಗುತ್ತೆ ನಾವು, ಆ ಥರ ಎಲ್ಲ ಇದ್ ಮಾಡ್ಕೊಂಡು.
ಹಾ.
ಆಮೇಲೆ ನನ್ನ ನಾದ್ನಿ ಬಂದು ಆಸ್ತಿಗೋಸ್ಕರ ಪಟ್ಟಿಟ್ಕೊಂಡು ಕೂತ್ಕೊಂಡ್ಲು ಮನೇಲಿ.
ಹ್ಮ್.
ಅದಕ್ಕೆ ನನ್ನ ಗಂಡ ಹೆದರ್ಕೊಂಡು ಆಸ್ತಿಗೋಸ್ಕರ ಪಟ್ಟಿಟ್ಕೊಂಡು ಕೂತ್ಕೊಂಡ್ರೆ ನನ್ಗೇನು ಸಿಗಲ್ಲ ಮನೇಲಿ.
ಇದನ್ನ ಈಗ ಹಿಂದೆ ಆಸ್ತಿ ವಿಚಾರ ಎಲ್ಲ ಸ್ಟೇಷನ್ ಅಲ್ಲಿ ಮಾತಾಡಿಲ್ವಾ?
ಇಲ್ಲ, ಅದೇ ಜಮೀನಿನ ವಿಚಾರ ಎಲ್ಲ ಸ್ಟೇಷನಲ್ಲೆಲ್ಲ ಮಾತಾಡಿ ಇದ್ ಮಾಡಿದ್ದೆ.
ಹಾ.
ನೀನು ಹಂಗೆ ಇದ್ ಮಾಡ್ಬೇಡ ಕಣಪ್ಪ, ನಿಮ್ಗೆ ದೇವ್ರು ಕೊಟ್ಟಿರೋ ಬೇಜಾನಿದೆ, ಏನಕ್ಕೆ ಹಂಗೆ ಇದ್ ಮಾಡ್ತೀಯ ಅಂದ್ರೆ, ಹಾ ಸರಿ ಮಾತಾಡಲ್ಲ ಬಿಡಿ ಅಂತ ಹಿಂಗೆಲ್ಲ ಇದ್ ಮಾಡ್ಬಿಟ್ಟು ಹೇಳಿಕೆ ಕೊಟ್ಬಿಟ್ಟು ಸ್ಟೇಷನಲ್ಲಿ ಇದ್ ಮಾಡ್ಕೊಂಡು ಇನ್ಮೇಲೆ ಬಾಳಿಸ್ತೀನಿ, ಇನ್ಮೇಲೆ ಚೆನ್ನಾಗಿರ್ತೀವಿ ಅಂದ್ಬಿಟ್ಟು ಇದ್ ಮಾಡೋದು. ಎಲ್ಲ ಸೇರಿ ಒಂದ್ ಮಾಡ್ಬಿಟ್ಟು ಕಳ್ಸೋದು. ಮತ್ತೆ 3 ದಿನ 4 ದಿನ ಮತ್ತೆ ಇದೇ ಶುರು.
ಮತ್ತೆ ಯಥಾ ಪ್ರಕಾರ ಅದೇ ಶುರು.
ಯಥಾ ಪ್ರಕಾರ. ಆಮೇಲೆ ನನ್ನ ಮಗ ಹುಟ್ಟ ತನಕ ನನ್ಗೆ ಇಷ್ಟು ಜಾಸ್ತಿ ಇಷ್ಟು ಇದಿರ್ಲಿಲ್ಲ. ನನ್ನ ಮಗಳು ಹುಟ್ಟಿದ ಮೇಲೆ ನನ್ನ ಮಗಳು ಅಂದ್ರೆ ಅವ್ರಿಗೊಂಥರ ಅಸಡ್ಡೆ, ಮಗ ಗಂಡು ಬೇಕಿತ್ತಂತ ಇನ್ನೊಂದು, ಹೆಣ್ಮಗು ಆಗಿದ್ದು ಅವ್ರಿಗೆ ಇಷ್ಟ ಇಲ್ಲ. ಇನ್ನ ಮಗ ಇದ್ದಾನೆ ಆಲ್ರೆಡಿ, ಎರಡನೇದು ಕೂಡ ಗಂಡು ಮಗ ಬೇಕಿತ್ತಂತೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಬಣ್ಣನ ನಮ್ಮ ಮಾವ.
ಯಾರು ಹೇಳಿದ್ದೀಗ ಎರಡನೇ ಮಗನ ಗಂಡು ಮಗು ಬೇಕು ಅಂತ?
ನನ್ ಗಂಡನೇ.
ನಿಮ್ಮ ಯಜಮಾನ್ರು?
ಹಾ, ಗಂಡನೇ.
ಹಾ.
ಗಂಡ ಆಗ್ಬೇಕಾಗಿತ್ತು, ಹೆಣ್ಣಾಗ್ಬಿಡ್ತು.
ಅದಕ್ಕೆ ಅವ್ರ ಅಪ್ಪ ಅಮ್ಮ ಏನು ಮಾತಾಡಿಲ್ಲ?
ಏನು ಮಾತಾಡಲ್ಲ ಅವ್ರ ಅಪ್ಪ ಅಮ್ಮ. ನನ್ನ ಮಗಿನ ಮೇಲೆ ಪ್ರೀತಿನೇ ಇಲ್ಲ ಹೆಣ್ಮಗಿನ ಮೇಲೆ. ಆಮೇಲೆ ಹುಟ್ಟಾಗ್ಲಿಂದ ಒಂದ್ ಜೊತೆ ಬಟ್ಟೆ ತಂದು ಕೊಟ್ಟಿಲ್ಲ. ಹುಟ್ಟಿ ಈಗ 7 ವರ್ಷ ನನ್ನ ಮಗಿ 7ನೇ ವರ್ಷ ನಡೀತಾ ಇದೆ. 7 ವರ್ಷದಿಂದ ಒಂದ್ ಜೊತೆ ಬಟ್ಟೆ ತಂದು ಕೊಟ್ಟಿಲ್ಲ, ಬೀರು ಕೊಡ್ಸಿಲ್ಲ, ಹಾಸಿಗೆ ಕೊಡ್ಸಿಲ್ಲ, ಹಿಂಗೆಲ್ಲ ಜಗಳಗಳು ಮನೇಲಿ.
ಈಗ ಸ್ಟೇಷನ್ ಕಂಪ್ಲೇಂಟ್ ಇದ್ದೀರಾ ಈ ಗಲಾಟೆ ಆದ್ಮೇಲೆ?
ಈ ಗಲಾಟೆ ಅಂದ್ಮೇಲೆ ಕೊಟ್ಟಿದ್ದೀವಿ.
ಏನಂತ ಹೇಳಿದಾರೆ ಈಗ?
ಈಗ ಮೊನ್ನೆ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಎಲ್ಲ ಇದು ಮಾಡಿ ರಿಜಿಸ್ಟರ್ ಮಾಡಿದ್ದೀವಿ, FIR ಎಲ್ಲ ಫೈಲ್ ಮಾಡಿದ್ದಾರೆ.
ಹಾ.
ಅವರು ರಾತ್ರೋರಾತ್ರಿ ಹಲ್ಲೆ ಮಾಡಿ ನನ್ನ ಮೇಲೆ 22ನೇ ತಾರೀಕು, ಮೇ 22ನೇ ತಾರೀಕು ಗುರುವಾರ ನೈಟು ನನ್ನ ಮೇಲೆ ಹೊರ್ಗಡೆ ಎಲ್ಲ ಬೀದಿ ಬೀದಿಲೆಲ್ಲ ಹೊಡೆದು, ತುಣಿಬಾರ್ದ ಜಾಗದಲ್ಲೆಲ್ಲ ತುಣಿದು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ತೀನಿ ಸರ್, ನಿಜವಾಗ್ಲೂ ಯಾವ ಹೆಣ್ಮಕ್ಳು ಈ ಥರ ಹೇಳ್ಬಾರ್ದು. ನನ್ನ ಗಂಡ, ನಮ್ಮ ಮಾವ, ನನ್ನ ನಾದ್ನಿ ಒಂಥರ ಹಲ್ಲೆ ಮಾಡಿದರೆ, ನಮ್ಮ ಮಾವ ಒಂಥರ ಯಾವ್ಯಾವ ಜಾಗದಲ್ಲಿ ಮುಟ್ಟಬಾರ್ದು ಜಾಗದಲ್ಲೆಲ್ಲ ಮುಟ್ಕೊಂಡು ಆ ಥರ ಎಲ್ಲ ಹೆಂಗ್ ಬೇಕಂಗೆ ಇದು ಮಾಡ್ತಾರೆ ಸರ್. ನಂಗೆ ಹೆಣ್ಮಕ್ಳು ರಕ್ಷಣೆನೇ ಇಲ್ವಾ? ಹೆಣ್ಮಕ್ಳು ರಕ್ಷಣೆನೇ ಇಲ್ವಾ? ನಾವು ಎಲ್ಲೋಗ್ಬೇಕು ಹಂಗಾದ್ರೆ? ಹುಟ್ಟಿರೋದು ಹೆಣ್ಣು ಅಂದ್ಬಿಟ್ಟು ಅದನ್ನು ನನ್ನನ್ನು ಹೊರ್ಗಡೆ ಹಾಕಿದ್ರೆ ನಾನು ಏನು ಮಾಡಬೇಕು?
ಅಲ್ಲ, ಈಗ ಇದನ್ನೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ, ಈಗ ಸ್ಟೇಷನ್ ಅಲ್ಲಿ ಈಗ ಇನ್ಸ್ಪೆಕ್ಟರ್ ಏನಂತ ಹೇಳಿದ್ದಾರೆ?
ಸ್ಟೇಷನಲ್ಲಿ ಅದೇ ಇದು ಮಾಡಿದ್ದೀವಿ, FIR file ಆಗೈತೆ. ಇವತ್ತು ಕೂಡ ಬೆಳಿಗ್ಗೆ ಫೋನ್ ಮಾಡಿದೆ ನಾನು.
ಹ್ಮ್.
ಹೊಡೆದು ಎಲ್ಲ ಇದು ಮಾಡಿದ್ಮೇಲೆ ಮೆಗಾನ್ ಹಾಸ್ಪಿಟ್ಲ್, ಇದು ಬಾವಿಕೆರೆ, ಇದು ಯಾವುದು ತರೀಕೆರೆ ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಚಿಕಿತ್ಸೆ ತಗೊಂಡು, ಇಲ್ಲಿ MRI scanning ಎಲ್ಲ ಇದು ಮಾಡಲ್ಲ ಅಂದ್ಬಿಟ್ಟು ಮೆಗಾನ್ ಹಾಸ್ಪಿಟ್ಲಿಗೆ ಬರ್ಕೊಟ್ರು. ಮೆಗಾನ್ ಹಾಸ್ಪಿಟ್ಲಲ್ಲಿ ಹೋಗಿ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಬಂದೆ. ಬಂದಮೇಲೆ ಎಲ್ಲ ತುಣಿಬಾರದ ಜಾಗದಲ್ಲಿ ಕೆಳಗಡೆ ಕಿಬ್ಬೊಟ್ಟೆಗೆಲ್ಲ ತುಣಿದಿದ್ರು ಸರ್. ಎದ್ದೇಳಕ್ಕೆ ಆಗಲಿಲ್ಲ ನನಗೆ. ನನ್ನ ಮಗ ಕಾಪಾಡಿ, ನಮ್ಮ ಅಮ್ಮನ ಕಾಪಾಡಿ ಅಂತ ಕಿರ್ಚ್ಕೊಳ್ಳೋದು. ಬಾಗ್ಲು ಹಾಕೊಂಡು ಹೊಡೆದವ್ರೆ 4 ಜನ. ಹೊರ್ಗಡೆ ನಾನು ಇದು ಮಾಡ್ಕೊಂಡು ಬಾಗ್ಲು ತಕ
ಅಂದ್ರೆ ಈಗ ಬಾಗ್ಲಾಕ ನೋಡಿದ್ರು ಕೂಡ ಈಗ ಅಕ್ಕಪಕ್ಕದ ಮನೆಯವ್ರೇನು ಸಹಾಯಕ್ಕೆ
ಬಂದ್ರು. ಆಮೇಲೆ ಬಂದ್ರು. ಅಷ್ಟೊತ್ತಿಗೆ ಹೊರ್ಗಡೆ ಎಲ್ಲ ಫುಲ್ ಬಂದು ಎಲ್ಲ ಹೆಂಗಸ್ರುಗಳು, ಯಾರು ಏನು ಮಾಡೋಕ್ಕಾಗ್ಲಿಲ್ಲ. ಹೆಂಗಸ್ರುಗಳು, ಯಾರು ಗಂಡಸ್ರು ಇರ್ಲಿಲ್ಲ. ಹೆಂಗಸ್ರುಗಳು ಬಂದೆಲ್ಲ ಇದು ಮಾಡಿ.
ಅದೇ ಮನೆಯಲ್ಲಿ ಈಗ ಇರ್ತ ಯಾರು ಗಲಾಟೆ ಮಾಡಿದ್ರು ನಿಮ್ಮ ಮೇಲೆ?
ನಮ್ಮ ಅತ್ತೆ, ಮಾವ, ನಾದ್ನಿ, ನನ್ನ ಗಂಡ.
ನಾಲ್ಕು ಜನ.
ನನ್ನ ಗಂಡ ಕೈ ಹಿಡ್ಕೊಳ್ಳೋದು, ನಮ್ಮ ಮಾವ ಕುತ್ತಿಗೆ ಇಸ್ಕೋದು, ನನ್ನ ನಾದ್ನಿ ನಮ್ಮ ಅತ್ತೆ ಜುಟ್ಟು ಹಿಡ್ಕೊಂಡು ಎಳ್ದಾಡೋದು. ಬಾಯಿ ಮುಚ್ಚುತ್ತಾರೆ ಕಿರ್ಚ್ದಂಗೆ ಕಿರ್ಚ್ತಾಳೆ, ಹೊರ್ಗಡೆ ಕೇಳುತ್ತೆ ಅಂದ್ಬಿಟ್ಟು ಸಾಯಿ ಮುಂಡೆ ಸಾಯಿ ಮುಂಡೆ ಅಂತಾರೆ. ಈ ಮುಂಡೆನ ಸಾಯಿಸಿದ್ರೇನೆ ನಾವು ನೆಮ್ಮದಿ, ಸಾಯಿಸು ಈ ಮುಂಡೆನ ಅಂತ ನಮ್ಮ ಅತ್ತೆ ಹೇಳ್ತಾಳೆ. ಏನ್ ಮಾಡ್ಬೇಕು?
ಹ್ಮ್.
ಕೋಳಿ ಮುರ್ದಂಗೆ, ಕೋಳಿ ಕತ್ತು ಮುರ್ದಂಗೆ ನಿನ್ ಕತ್ತು ಮುರಿದ್ ಬಿಡ್ತೀವಿ, ಯಾರಿಗೂ ಸಿಗ್ಬಾರ್ದು ಅಂತ ಜಾಗಕ್ಕೆ ತಗೊಂಡೋಗಿ ಬಿಸಾಕ್ಬಿಡ್ತೀನಿ, ಅದ್ ಯಾವನ್ ಅದ್ ಯಾವಳು ಏನ್ ಮಾಡ್ತಾಳೆ ನೋಡ್ತೀನಿ ನಾನು ಅಂತಾರೆ.
ಇದೆಲ್ಲ ಸ್ಟೇಷನ್ ಹೇಳಿದ್ದೀರಾ?
ಎಲ್ಲ ಫುಲ್ಲು ಇದ್ರ ಕಂಪ್ಲೇಂಟು FIR file ಆಗೈತೆ. ಆಮೇಲೆ ಹೊರ್ಗಡೆ ಈಗ FIR file ಆದ್ಮೇಲೆ ಹುಡುಕ್ತಿದೀವಿ, ಸ್ವಿಚ್ ಆಫ್ ಮಾಡ್ಕೊಂಡವ್ರೆ ಅವ್ರ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ, ಹುಡುಕ್ತಾ ಇದೀವಿ.
ಈಗ FIR ಏನಂತ ಹೇಳಿದ್ದಾರೆ?
ಕಂಪ್ಲೇಂಟ್ ಯಾರು
ಇಲ್ಲ, ಈಗ ಅವರ ಅಪ್ಪ ಅಮ್ಮ, ಅಂದ್ರೆ ಅವರ ಅಪ್ಪ ಅಮ್ಮ, ನಿಮ್ ನಾದ್ನಿ ಯಾರು ಇಲ್ಲ?
ಇಲ್ಲ, ಮನೆ ಬಿಟ್ಟು ಹೋಗವ್ರೆ, ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗವ್ರೆ. ಗುರುವಾರ ನೈಟು ಏನ್ ನನಗೆ ಹಲ್ಲೆ ಮಾಡಿ ನನ್ನನ್ನು ಆಸ್ಪತ್ರೆ ಕರ್ಕೊಂಬಂದು ಸೇರ್ಸಿದ್ರು. ಮಧ್ಯರಾತ್ರಿ 2, 2:30 ಸುಮಾರಿಗೆ ಅಕ್ಕಪಕ್ಕದ ಮನೆಯವ್ರು ಹೇಳಿದ್ರಲ್ಲ, ಕಾರಲ್ಲಿ ಫ್ರೆಂಡ್ ಇದಕ್ಕೆಲ್ಲ ಕುಮ್ಮ ಕೊಡ್ತಿರೋದು ಅವ್ರ ಫ್ರೆಂಡ್ ಇದಾರೆ ಒಬ್ರು, ರುದ್ರೇಶ್ ಅಂತ, ಕಿರಣ್ ಆತ್ಮೀಯ, ತುಂಬಾ ಆತ್ಮೀಯ.
ಹ್ಮ್.
ಅವರು ಕಾರ್ ಕರ್ಸ್ಕೊಂಡು ಅವ್ರ ಕಾರಲ್ಲಿ ಎಲ್ಲ ಎಸ್ಕೇಪ್ ಆಗಿರೋದು.
ಮನೆ ಬೀಗ ಹಾಕೊಂಡು 4 ಜನನು ಇದ್ ಮಾಡಿದ್ದಾರೆ, ಹೊರ್ಗಡೆ ಓಡೋಗಿದ್ದಾರೆ. ಈಗ ಗುರುವಾರ ನೈಟಿಂದನೂ ಯಾರು ಫೋನಿಗೂ ಸಿಕ್ಕಿಲ್ಲ, ಎಲ್ಲಾರ ಫೋನು ಸ್ವಿಚ್ ಆಫ್ಗಳು. ಇವರು ಸ್ಟೇಷನಲ್ಲಿ ಹೇಳ್ತಾ ಇರೋದು ಇದ್ ಮಾಡಿದೀವಿ ನಾವು, FIR file ಮಾಡಿದೀವಿ, ಅವ್ರನ್ನ ಹುಡ್ಕಕ್ ಇದ್ ಮಾಡ್ತಿದೀವಿ, ಅವ್ರು ಫೋನ್ ಸ್ವಿಚ್ ಆಫ್ಗಳಾಗಿದ್ದಾವೆ, ನಾವು ರದ್ದಲ್ಲಿದ್ದೀವಿ ಅಂತ ಕತೆ ಹೇಳ್ತಾರೆ. ನಾವ್ ಏನ್ ಮಾಡ್ಬೇಕು? ನನ್ ಮಗಿನ ಬೆಂಗಳೂರಿಂದ ಇಲ್ಲಿಗೆ ಬರೋದು ಅಂದ್ರೆ ಸುಮ್ನೆನಾ ಸರ್? 8-9 ಅವರ್ ಜರ್ನಿ.
ಅಂದ್ರೆ ಯಾರು ರದ್ದಲ್ಲಿದ್ದಾರೆ ಅಂತ ಹೇಳಿದ್ದು?
ಇವರು ವಿಶ್ವನಾಥ್ ಸರು.
ವಿಶ್ವನಾಥ್.
ಹಾ, ರದ್ದಲ್ಲಿದ್ದೀನಿ, ನಾಳೆ ಬಂದೆಲ್ಲ ಇದ್ ಮಾಡ್ತೀನಿ ಕಣಮ್ಮ ಅಂದ್ರು. ಇವತ್ತು ಸೋಮವಾರ ಫೋನ್ ಮಾಡಿ ಕೇಳಿದ್ದಕ್ಕೆ.
ಹಾ ಹಾ ಹಾ. ಇವ್ರು ಕಂಪ್ಲೇಂಟ್ ಕೊಟ್ಟಿದ್ದು ಗುರುವಾರ.
ಏನ್ ಮಾಡ್ಬೇಕು? ಗುರುವಾರ ಕಂಪ್ಲೇಂಟ್ ಕೊಟ್ಟು ನೈಟ್ ಎಲ್ಲ ಇದ್ ಮಾಡಿದ್ವಿ. ಗುರುವಾರ ನೈಟ್ ನಾನು ಹೇಳಿಕೆ ಕೊಡೋ ಸ್ಥಿತಿಲಿ ಇರ್ಲಿಲ್ಲ, ನಾನು ಫುಲ್ಲು ಅಸ್ವಸ್ಥ ಆಗಿದೆ ಅಂತ ಅಂದ್ಬಿಟ್ಟು ಶುಕ್ರವಾರ ಮಧ್ಯಾಹ್ನ ಒಂದ್ 12, 12:30 ಸುಮಾರಿಗೆ ಬಂದು ನಾನು ಹೇಳಿಕೆ ಕೊಟ್ಟಿದ್ನೆಲ್ಲ ಬರ್ಕೊಂಡು ಇದ್ ಮಾಡ್ಕೊಂಡು ಹೋದ್ರು.
ಇಲ್ಲಿ ಡಾಕ್ಟರ್ ಏನಂತ ಹೇಳಿದ್ರು? ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ರಲ್ಲ ಈಗ?
ಮೆಗಾನ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್. ಅದೇ ಮೇಲ್ಭಾಗದಲ್ಲಿ ತುಂಬಾ ಹೊಡೆತ ಬಿದ್ದಿದೆ, ಅದಕ್ಕೆ ಅಷ್ಟೊಂದು ಪೇಯ್ನ್ ಆಗಿದೆ. ಕುತ್ತಿಗೆ ಭಾಗದಲ್ಲಿ ಪರ್ಚಿರೋದು, ಕೈ ಇದ್ ಮಾಡಿರೋದು, ತರ್ಚಿರೋದು, ಆಮೇಲೆ ಕೆಳಗಡೆ ಕಿಬ್ಬೊಟ್ಟೆ ನೋವು ಬಂದಿರೋದು, ಅದೆಲ್ಲ, ಆಮೇಲೆ ಗಂಟ್ಲಿಗಿದು ಎಲ್ಲ ಇದ್ ಮಾಡಿ ಬರ್ದಿದ್ದಾರೆ ಹೇಳಿಕೆ ಮೂಲಕ. ರೈಟಿಂಗಲ್ಲಿ ಬರ್ಕೊಟ್ಟವ್ರೆ. ಎಲ್ಲ ಸ್ಕ್ಯಾನಿಂಗು ಎಕ್ಸ್ರೇ ಎಲ್ಲ ಮಾಡಿಸಿ ಮೇಲೆ ಇಂಜುರಿ ಆಗಿಲ್ಲ, ಒಳಭಾಗದಲ್ಲಿ ಇಂಜುರಿ ಆಗಿಲ್ಲ, ಮೇಲ್ ಮೇಲೆ ತುಂಬ ಪೇಯ್ನ್ ಮಾಡಿದೆ, ಅದಕ್ಕೆ ಹಂಗಿದಾಗಿದೆ ಅಂದ್ಬಿಟ್ಟು ಮೆಡಿಸನ್ನು ಟ್ರೀಟ್ಮೆಂಟು ಎಲ್ಲ ಕೊಟ್ಟರು. ನಾನು ಶನಿವಾರ ಎಲ್ಲ ಮುಗಿಸ್ಕೊಂಡು ಬೆಂಗ್ಳೂರ್ಗೆ ಹೋಗಿ ನಿನ್ನೆ ಅಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಲ್ಲೆಲ್ಲ ಟ್ರೀಟ್ಮೆಂಟ್ ತಗೊಂಡು ಇವತ್ತು ಬನ್ನಿ, ಏನು ಇವ್ರು ಹೇಳೋ ಹೊತ್ತಿಗೆ ನಾವು ಬಂದಿದ್ದು ಸರ್. ಇವತ್ತು ನೋಡಿದ್ರೆ ಹಿಂಗೆ ನಾವು ರದ್ದಲ್ಲಿದ್ದೀವಿ ಅಂತ ಕತೆ ಹೇಳ್ತೀನಿ, ನಾವೇನು ಮಾಡು, ಹಾಂ ಬನ್ನಿ ಅಂತ ಹೇಳಿದ್ರು.
ಅವ್ರು ಸೋಮವಾರ ನೀವು ಬನ್ನಿ ಅಂತ ಸ್ಟೇಷನ್ ಹೇಳಿದ್ರು.
ಹಾಂ, ನನ್ನ ಮಗ 7 ವರ್ಷದ ಮಗಿನ ಅಲ್ಲಿಂದ ಕರ್ಕೊಂಡು ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗ ಇದ್ದು ಆ ಮಕ್ಳಿಗೆ, ಮಗುಗೆ.
ಹ್ಮ್ ಹ್ಮ್ ಹ್ಮ್.
ನಾನು ಹಿಂಗೆ ಅಲ್ಕೊಂಡು ಇದು ಮಾಡಿದ್ರೆ ನನ್ನ ಅಡ್ಮಿಷನ್ ಇಲ್ಲ, ಇವತ್ತು ಕೂಡ ಇಲ್ಲ.
ಅಂದ್ರೆ ಇವತ್ತು ಕೂಡ ಸ್ಟೇಷನ್ ಇಲ್ಲ. ಮತ್ತೆ ಇವತ್ತು ಸ್ಟೇಷನ್
ಆರೋಪಿಗಳನ್ನು ಬಂಧಿಸಿಲ್ಲ, ಇವರು ಸ್ಟೇಷನಲ್ಲಿ ಇಲ್ಲ, ನಾವ್ ಯಾರ ಹತ್ರ ನ್ಯಾಯ ಕೇಳಬೇಕು?
ಗಂಡು ಮಗು ಎಲ್ಲಿದೆ?
ಗಂಡ್ ಮಗು ಅವ್ರ ಹತ್ರ ಇದೆ.
ಮಗುಗೂ ಕರ್ಕೊಂಡೋಗಿ.
ಮಗುನ ಅವ್ರು ಬೆಚ್ಚಗೆ ಇಟ್ಕೊಂಡ್ ಸಾಕ್ತಾವ್ರೆ, ಹೆಣ್ಮಗುನ ಬೀದ್ ಬೀದಿಯಲ್ಲಿ ನನ್ ಜೊತೆ ತಳ್ತಾರೆ ಹೊರ್ಗಡೆ, ಮಗನ ಒಳಗಡೆ ಇಟ್ಕೊಂಡ್.
ಅಲ್ಲ, ಈಗ ನೀವು ಹೆಣ್ಮಗುಗೆ ಈ ರೀತಿ ಮಾಡಿದೀರಾ, ಗಂಡು ಮಗುಗೆ ಈ ರೀತಿ ಮಾಡಿದೀರಾ ಅಂತ ಎಲ್ಲೂ ಕೇಳಿಲ್ಲ ನೀವು?
ಕೇಳಿ ಸುಮಾರು ಸರಿ ಇದಾಗಿದೆ ಕಂಪ್ಲೇಂಟು, ಇದು ಅದ್ರ ಬಗ್ಗೆನೂ ಕಂಪ್ಲೇಂಟ್ ಮಾಡಿ ನೆಂಟರು ಇವರು ಎಲ್ಲ ಕೇಳಿದ್ದಾರೆ. ಎಲ್ಲ ಕೇಳಿ ಇದ್ ಮಾಡಿದಾಗ ಗಂಡು ಬೇಕಿತ್ತು ಗಂಡು ಬೇಕಿತ್ತು ಅಂತ ಇದ್ ಮಾಡ್ತಾನೆ.
ನೀವು ಮದುವೆ ಆದಾಗಿಂದಾನು ಕಿರುಕುಳ ಕೊಡ್ತಾರೆ.
ಕಿರುಕುಳ ಮದ್ವೆ ಆದ 3-4 ದಿನದಿಂದನೂ ಶುರುವಾಗಿದ್ದು, 13 ವರ್ಷ ಆಗೈತೆ, ಇನ್ನ ಅಂತ್ಯನೇ ಆಗಿಲ್ಲ. ನಾ ಆಮೇಲೆ ಮನೇಲಿ ಏನಾದ್ರು ಹೆಣ್ಮಕ್ಳು ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೋಬೇಕು ನಾವು? ಹೆಣ್ಮಕ್ಳು ಸಮಸ್ಯೆಗಳನ್ನ ಹುಟ್ಸಿದ ಅಪ್ಪನ ಹತ್ರನೂ ಕೂಡ ಹೇಳ್ಕೊಳ್ಳೋದಕ್ಕೆ ಹಿಂದು ಮುಂದೆ ನೋಡ್ತೀವಿ ಮದ್ವೆಗಿಂತ ಮುಂಚೆ. ತಾಯಿ ಹತ್ರ ಬಿಟ್ರೆ ನೆಕ್ಸ್ಟ್ ನಾವು ಮದ್ವೆ ಆದ್ಮೇಲೆ ಗಂಡನ ಹತ್ರನೇ ಹೇಳ್ಕೊಳ್ಳೋದು. ಗಂಡ ಹೇಳೋದು ನಮ್ಮ ಏನೋ ನಾ ಅಪ್ಪಾಜಿಗೆ ಬರ್ಕೊಡು, ಅಪ್ಪಾಜಿ ತಂದ್ಕೊಡ್ತಾರೆ, ಅಪ್ಪಾಜಿಗೆ ಹೇಳು, ಅಪ್ಪಾಜಿ ಕರ್ಕೊಂಡು ಹೋಗು ಅಂತಾರೆ ನಮ್ಮ ಮಾವನ್ನ. ಅದಕ್ಕೆ ನಮ್ಮ ಅತ್ತೆ ಕುಮ್ಮಕ್ಕು, ಅವನು ಬ್ಯುಸಿ ಅವನೇ, ಅವ್ನ ಕೆಲ್ಸ ರಜಾ ಕೊಡಲ್ಲ, ಅವ್ರನ್ನ ಕರ್ಕೊಂಡು ಹೋಗು ಅಂತಾರೆ.
ಏನ್ ಕೆಲಸ ಮಾಡೋದು ನಿಮ್ಮ ಯಜಮಾನ್ರು?
ಏನೇನೋ ಅವರು ಇದು ಏನೋ ಬಡ್ಡಿ ದುಡ್ಡು ಕೊಟ್ಕೊಂಡು ಬಡ್ಡಿ ಇದು ಮಾಡ್ತಾವ್ರೆ, ಬಡ್ಡಿ ದಂಧೆ. ಆಮೇಲೆ ಇದು ಫೈನಾನ್ಸು ಲೋನು, ಗಾಡಿಗಳದ್ದು ಲೋನ್ ಕೊಟ್ಕೊಂಡು ಆ ಲೋನ್ ವಸೂಲಿ ಮಾಡೋದು.
ಬಡ್ಡಿ ದುಡ್ಡು ಎಲ್ಲ ವಸೂಲಿ ಮಾಡ್ಕೊಳೋದು, ಆಮೇಲೆ ಫೈನಾನ್ಸ್ ಎಲ್ಲ ವಸೂಲಿ ಮಾಡೋದು ಇದೆಲ್ಲ.
ಹಾಂ ಹಾಂ, ಅದೆಲ್ಲ ಇದು ಮಾಡ್ತಾವ್ರೆ, ಮೀಟ್ರ್ ಬಡ್ಡಿ ದಂಧೆ.
ಹ್ಮ್ ಹ್ಮ್
ಊರಲ್ಲೇ ಬಾವಿಕೆರೆ ಜನಕ್ಕೆ ಸುಮಾರು ಜನಕ್ಕೆ ಬಡ್ಡಿ ದುಡ್ಡು ಕೊಟ್ಟಿದ್ದಾರೆ.
ತುಂಬಾ ಜನಕ್ಕೆ.
ಹಾಂ. ಆಮೇಲೆ ನನ್ನ ಹತ್ರ ಇದ್ದಿದ್ದು ಒಡವೆನೂ ಕಿತ್ಕೊಂಡ್ರು.
ಈಗ ಕೊನೆದಾಗಿ ಏನ್ ಹೇಳ್ತೀರಾ ಈಗ?
ಈಗ ನನ್ಗೆ ಅವ್ರ ಜೊತೆ ನನಗೆ ನರ್ಕ ನೀಸಿ ನೀಸಿ ಸಾಕಾಗೋಗಿದೆ ಸರ್. ಅವರು ಮತ್ತೆ ನನ್ನನ್ನು ಕರ್ಕೊಂಡೋಗಿ ಬಾಳಿಸ್ತಾರೆ ಅನ್ನೋ ಆಸೆನೂ ಇಲ್ಲ ನನಗೆ, ಅದು ಬೇಕಾಗೂ ಇಲ್ಲ. ಅವರಿಂದ ನನ್ಗೆ ಏನು ಬರಬೇಕು, ನನ್ನ ಮಗುಗೆ ಏನು ಅನ್ಯಾಯ ಆಗೈತೆ, ನನಗೂ ನನ್ನ ಮಗಿಗೂ ಅದಕ್ಕೆ ನ್ಯಾಯ ಬೇಕಷ್ಟೆ. ಆಮೇಲೆ ನನ್ನ ಮಗು ಎಜುಕೇಷನ್ಗೆ ಈಗ ಏಕಾಏಕಿ ನನಗೀಗ ಇದು ಮಾಡಿಕೊಂಡು ನನ್ನ ಮಗುಗೆ ಎಜುಕೇಷನ್ ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಮಾಡಬೇಕು. ಹೋದ ವರ್ಷ ಅರ್ಧದಲ್ಲೇ ಸ್ಕೂಲ್ ಬಿಡ್ಸಿ ಕರ್ಕೊಂಡೋದ್ರು ತವ್ರ ಮನೆಗೆ ಹೊಡೆದ್ಬಿಟ್ಟು ಜನವರಿ 23ನೇ ತಾರೀಕು. ಆಗ್ಲಿಂದ ಮೇ ತಿಂಗಳು ತನಕ ಏನು ನೋಡೋಕ್ಕೂ ಬಂದಿಲ್ಲ, ಫೋನು ಇಲ್ಲ, ಏನೂ ಇಲ್ಲ. ನಾಟಕ ಮಾಡಿಕೊಂಡು ಇದು ಮಾಡ್ಕೊಂಡು ಕರ್ಕೊಂಡೋಗಿ ಹಿಂಗೆ ಮಾಡಿದ್ದಾರೆ. ಈಗ ನಾವು ಏನು ಮಾಡಬೇಕು? ಈಗ ನಾನು ಸಡನ್ನಾಗಿ ಅಡ್ಮಿಷನ್ ಮಾಡಿಸ್ಬೇಕು, ನನಗೆ ದುಡ್ಡು ಎಲ್ಲಿಂದ ಬರುತ್ತೆ? ಈಗ ಮಗುನ ಅಡ್ಮಿಷನ್ ಮಾಡ್ಸೋಕೆ ನನಗೆ ಅವರಿಂದ ದುಡ್ಡು ಬೇಕು. ನನಗೆ ಅವರಿಂದ ಏನು ಬರ್ಬೇಕು ನನಗೆ ಜೀವನಕ್ಕೆ, ನನ್ನ ಜೀವನ ಮಾಡೋಕ್ಕೆ ಮೇಂಟೆನೆನ್ಸಿಂದ ಹಿಡ್ದು ಅವ್ರ ಮಗುಗೆ ಬೇಡ ಅಂದಿದ್ದ ಮಗು ಅವ್ರಿಗೆ ಹುಟ್ಟಿರೋದೇ ಅಲ್ವಾ? ಆ DNA test ಆಗೋಗ್ಲಿ, ಮಗು ಇದು ಮಾಡ್ತಾವ್ರಲ್ವಾ, DNA test ಆಗೋಗ್ಲಿ ಅವ್ರದ್ದ ಇಲ್ವಾ ಅಂತ. ಈಗ ನನ್ನ ಮಗುಗೂ ನನಗೂ ನ್ಯಾಯ ಕೊಡಿಸಿ ಅಷ್ಟೆ. ನಮ್ಮ ಅಪ್ಪ ಅಮ್ಮ ಬರೀ ಕಣ್ಣೀರಲ್ಲಿ ಕೈ ತೊಳಿತಾವ್ರೆ 13 ವರ್ಷದಿಂದ.
ಈಗ ನೀವು ತವರು ಮನೆಗೆ ಹೋದ್ರಲ್ಲ, ಅಲ್ಲಿ ಇವತ್ತಂಗೆ ಬಂದು ಕೇಳಿಲ್ಲ ಅಲ್ಲಿ?
ಇವತ್ತಿನ ತನಕ ಬಂದು ಕೇಳಲಿಲ್ಲ. ಫೋನೆಲ್ಲ ಬ್ಲಾಕ್ ಮಾಡ್ಕೊಂಡ್ರು ಕರ್ಕೊಂಡೋಗ್ಬಿಟ್ಟ ತಕ್ಷಣ. ಕೊಡ್ತೀನಿ, ಮೇಂಟೆನೆನ್ಸ್ ಚಾರ್ಜ್ ಕೊಡ್ತೀನಿ, 4 ತಿಂಗಳು ಖರ್ಚು ಕೊಡ್ತೀನಿ ಇರು ಅಂತ ಅಂದ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು 4 ದಿನ ನನ್ನ ಫೋನು ನಮ್ಮಮ್ಮ ಫೋನು ಇಬ್ರದ್ದು ಬ್ಲಾಕ್ ಮಾಡಿಕೊಂಡ್ರು.